Hi friends, welcome to my channel. ನಾನು ಇವತ್ತು ನಿಮಗೆ ಮಾವಿನಕಾಯಿಯ ಅಡುಂಗಾಯಿ ಉಪ್ಪಿನಕಾಯಿ ಹೇಗೆ ಹಾಕುವುದೆಂದು ತೋರಿಸಿಕೊಡುತ್ತೇನೆ. ನಾನು ಐದು ಮಾವಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಒರೆಸಿಕೊಳ್ಳಬೇಕು. ಒರೆಸಿಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಳ್ಳಬೇಕು. ಈಗ ಕಟ್ ಮಾಡಿಕೊಳ್ಳುವ. ಐದು ಮಾವಿನಕಾಯಿಗೆ ಇಷ್ಟು ಹೋಳಾಗಿದೆ ನೋಡಿ. ಈ ಥರ ಕಟ್ ಮಾಡಿಕೊಳ್ಳಬೇಕು. ಹೀಗೆ ನಾಲ್ಕು ಬೌಲ್ ನೀರು ತೆಗೆದುಕೊಂಡಿದ್ದೇನೆ. ಒಂದು ಬೌಲು ಉಪ್ಪು. ಈ ಬೌಲಲ್ಲೇ ನಾಲ್ಕು ಬೌಲ್ ನೀರು. ಚೆನ್ನಾಗಿ ನೀರು ಕುದಿಯಬೇಕು. ನೀರು ಮತ್ತು ಉಪ್ಪು ಸರಿ ಕುದಿಯಬೇಕು. ಉಪ್ಪು ಮತ್ತು ನೀರು ಕುದಿಯುತ್ತಾ ಇದೆ ನೋಡಿ. ಈಗ ಗ್ಯಾಸ್ ಆಫ್ ಮಾಡಿ ಬಿಡಬೇಕು. ಆಮೇಲೆ ಹೋಳುಗಳನ್ನು ಇದಕ್ಕೆ ಹಾಕಿಕೊಳ್ಳಿ. ಎಲ್ಲ ಹೋಳುಗಳನ್ನು ಹಾಕಿ. ಇದು ಆರಿದ ಮೇಲೆ ಇದಕ್ಕೆ ರುಬ್ಬಿ ಅಥವಾ ಪುಡಿ ಹಾಕಬೇಕು. ಗ್ಯಾಸ್ ಆಫ್ ಮಾಡಿ ಹೋಳುಗಳನ್ನು ಹಾಕಿದ್ದೇನೆ ನೋಡಿ. ಈ ರೀತಿ ಇರಬೇಕು. ಕುದಿಯುವಾಗಲೇ ಹಾಕಿದರೆ ಮಾವಿನಕಾಯಿ ಸಹ ಬೆಂದೋಗುತ್ತದೆ, ಮತ್ತು ಅದು ಚೆನ್ನಾಗಿರುವುದಿಲ್ಲ. ಆಫ್ ಮಾಡಿ ಹೋಳುಗಳನ್ನು ಹಾಕಿ. ಈ ರೀತಿ ಒಮ್ಮೆ ಮಾಡಿಕೊಳ್ಳಿ, ಆಗ ಎಲ್ಲ ಮಿಕ್ಸ್ ಆಗುತ್ತದೆ. ಐದು ಮಾವಿನಕಾಯಿಗೆ ಮೂವತ್ತೈದು ಕುಮಟೆ ಮೆಣಸು ತೆಗೆದುಕೊಂಡಿದ್ದೇನೆ. ಒಂದು ಚಮಚ ಸಾಸಿವೆ ಈ ಚಮಚದಲ್ಲಿ, ಸಣ್ಣ ಚಮಚದಲ್ಲಿ. ಎರಡು ಚಮಚ ಜೀರಿಗೆ ತೆಗೆದುಕೊಳ್ಳಿ ಈ ಚಮಚದಲ್ಲಿ. ಅದೇ ಚಮಚದಲ್ಲಿ ಒಂದು ಚಮಚ ಮೆಂತ್ಯಕಾಳು. ಮೆಂತ್ಯಕಾಳು ಜಾಸ್ತಿ ಹಾಕಿದರೆ ಕಹಿ ಬರುತ್ತದೆ, ಆದ್ದರಿಂದ ಒಂದೇ ಚಮಚ ಸಾಕು. ಇಂಗು ಇಷ್ಟು ದೊಡ್ಡದಿರಲಿ. ಇದು ಮೂರನ್ನು ಎಣ್ಣೆ ಹಾಕದೆ ಹುರಿದುಕೊಳ್ಳಿ. ಇದಕ್ಕೆ ಎರಡು ಸಣ್ಣ ಚಮಚದಲ್ಲಿ ಎಣ್ಣೆ ಹಾಕಿಕೊಂಡು ಹುರಿದುಕೊಳ್ಳಿ. ಮೆಣಸಿನಕಾಯಿ ಘಾಟಲ್ಲವ, ಅದಕ್ಕಾಗಿ. ಈಗ ಹುರಿದುಕೊಂಡು ಬರುವ. ಇಂಗನ್ನು ಸಹ ಹಾಕಿಕೊಳ್ಳಿ. ಈಗ ಸರಿಯಾಗಿ ಸ್ವಲ್ಪ ಹುರಿಯಿರಿ. ಮೆಣಸು ಹುರಿದುಕೊಂಡು ಮಿಕ್ಸಿಗೆ ಹಾಕಿಕೊಂಡು ಪುಡಿ ಮಾಡಿಕೊಳ್ಳಿ. ಇದು ಮಾವಿನಕಾಯಿ ಉಪ್ಪು ಹಾಕಿಕೊಂಡು ಬೇಯಿಸಿಕೊಂಡ ನೀರಿದು. ಈ ಪುಡಿಯನ್ನು ಇದು ಪುಡಿಯಾದ ಮೇಲೆ ಹಾಕಿ ಪುಡಿ ಮಾಡಿಕೊಳ್ಳಿ. ನೋಡಿ, ಈಗ ಪುಡಿಯಾಗಿದೆ ಇದು. ಇದು ನೈಸ್ ಪುಡಿಯಾಗಿಲ್ಲ, ದೊರಗು ಪುಡಿ. ಕೆಲವರು ಇದನ್ನೇ ಉಪ್ಪಿನಕಾಯಿಗೆ ಹಾಕಿಬಿಡುತ್ತಾರೆ, ಆದರೆ ನಾನು ಹಾಕುವುದಿಲ್ಲ. ಉಪ್ಪಿನಕಾಯಿಗೆ ಪುಡಿ ಹಾಕಬೇಕಾದ್ರೆ ಇನ್ನೂ ಸ್ವಲ್ಪ ಸಾಮಾನು ಜಾಸ್ತಿ ಸೇರಿಸಿಕೊಳ್ಳಬೇಕು. ಆದರೆ ಅದು ಮೇಲೆ ತೇಲುತ್ತಾ ಇರುತ್ತದೆ, ಹಾಗಾಗಿ ನಾನು ಹಾಕುವುದಿಲ್ಲ. ಇದು ಉಪ್ಪಿನೀರು. ಇದನ್ನು ಹಾಕಿ ಈಗ ನಾನು ರುಬ್ಬಿಕೊಳ್ಳುತ್ತೇನೆ. ಸ್ವಲ್ಪ ಸ್ವಲ್ಪವೇ ಹಾಕಿ ದಪ್ಪವಾಗಿ ನೈಸಾಗಿ ರುಬ್ಬಬೇಕು. ಇದು ಮಾವಿನಕಾಯಿ ಹೋಳು ಉಪ್ಪಿನೀರೆಲ್ಲ ಹಾಕಿದ್ದು ಸಪ್ರೇಟ್ ತೆಗೆದುಕೊಂಡಿದ್ದೇನೆ. ಇದು ಮಸಾಲೆ ಸಾಮಗ್ರಿ ಎಲ್ಲ ಹಾಕಿ ರುಬ್ಬಿದ ಹಿಟ್ಟು. ಇದು ಮಿಕ್ಸಿ ತೊಳೆದುಕೊಂಡ ನೀರು. ಎಷ್ಟು ಬೇಕೋ ಅಷ್ಟೇ ನೋಡಿ ಹಾಕಿಕೊಳ್ಳಿ. ಈಗ ಇದನ್ನು ಹಾಕುವ. ಇದು ದಪ್ಪ ಇರಬೇಕು ನೋಡಿ, ಈ ರೀತಿ.
ನೀರು ನೋಡಿ ಹಾಕಿಕೊಳ್ಳಿ. ಉಪ್ಪಿನೀರು ಉಪ್ಪಿನೀರು ಹೆಚ್ಚು ಇದೆ, ಒಮ್ಮೆ ಹಾಕಿದರೆ ನೀರಾಗಿ ಬಿಡುತ್ತದೆ. ಈಗ ಕಲಸಿಕೊಂಡು ಬೇಕಾದರೆ ಹಾಕಿಕೊಳ್ಳಿ. ಕೆಲವರಿಗೆ ನೀರು ಬೇಕು, ಕೆಲವರಿಗೆ ದಪ್ಪ ಇರಬೇಕು. ಉಪ್ಪಿನಕಾಯಿ ಯಾವಾಗಲೂ ಮೀಡಿಯಮ್ ದಪ್ಪದಲ್ಲಿ ಇರಬೇಕು. ನೋಡಿ ಈ ರೀತಿ. ಈಗ ಸ್ವಲ್ಪ ನೀರು ಹಾಕಿಕೊಳ್ಳಿ, ತೊಳೆದ ನೀರಿದು ಫುಲ್ ಹಾಕಿಕೊಂಡು ಬಿಡಿ. ನೋಡು ಉಪ್ಪಿನಕಾಯಿ ಯಾವ ಕಲರ್ ಬಂದಿದೆ ನೋಡಿ. ಇದು ನಮ್ಮ ಕಡೆ ಉಡುಪಿ ಕಡೆ ಅಡುಂಗಾಯಿ ಉಪ್ಪಿನಕಾಯಿ ಅಂತ ಹೇಳುತ್ತಾರೆ. ಬೆಂಗಳೂರು ಸೈಡೆಲ್ಲ ತುಂಡು ಮಾಡಿದ ಉಪ್ಪಿನಕಾಯಿ ಅಂತ ಹೇಳುತ್ತಾರೆ. ಮಾವಿನಕಾಯಿಯೇ ಉಪ್ಪಿನಕಾಯಿ. ಇದು ತುಂಬ ಚೆನ್ನಾಗಿರುತ್ತದೆ. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಳ್ಳಬಹುದು. ಉಪ್ಪಿನೀರು ಹಾಕಿ ಮಿಕ್ಸಿ ತೊಳೆದುಕೊಂಡ ಸ್ವಲ್ಪ ನೀರು ಹಾಕುತ್ತಿದ್ದೇನೆ. ತುಂಬ ಸ್ವಲ್ಪ ದಪ್ಪ ಇತ್ತು ನೋಡಿ, ಇಷ್ಟು ದಪ್ಪ ಮಾಡಿಕೊಳ್ಳಿ ಸಾಕು. ಈಗ ಉಪ್ಪು ಸರಿಯಾಗಿದೆ. ಇದು ಮರುದಿವಸಕ್ಕೆ ಉಪ್ಪು ನೋಡಿ, ಸ್ವಲ್ಪ ಕಮ್ಮಿ ಇದ್ದರೆ ಚಿಕ್ಕ ಚಮಚದಲ್ಲಿ ಪುಡಿ ಉಪ್ಪು ಒಂದು ಅರ್ಧ ಚಮಚ ನಿಮಗೆ ಬೇಕಾದರೆ ಹಾಕಿಕೊಳ್ಳಿ. ನನಗೆ ಸರಿ ಇದೆ ಈಗ. ಈಗ ಇಷ್ಟೇ ಉಪ್ಪಿನಕಾಯಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಒಳ್ಳೆಯ ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನು ಮೂರು ನಾಲ್ಕು ದಿವಸ ಹೊರಗಿಟ್ಟುಕೊಳ್ಳಬಹುದು. ಆಮೇಲೆ ಬಾಟ್ಲಿಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟುಕೊಳ್ಳಿ. ಒಂದು ವಾರ ಹದಿನೈದು ದಿವಸ ಆದರೂ ಕೆಡುವುದಿಲ್ಲ. ಒಳ್ಳೆಯ ಉಪ್ಪಿನಕಾಯಿ ಇದು. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.